ನೀವು ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹಾಂ, ಎಲ್ಲರಿಗೂ ನಮಸ್ಕಾರ. ಇದು ಕನಕ ಎಜುಕೇಷನಲ್ ಟ್ರಸ್ಟ್ ಮೂಲಕ ಈ ವರ್ಷ ಈ ವರ್ಷ ವಿಶೇಷವಾಗಿ ಗ್ರಾಮೀಣ ಪ್ರದೇಶದವರು ಯಾರು ಡಿಗ್ರಿ ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ, ಅದರಲ್ಲೂ ವೈದ್ಯಕೀಯ, ಇಂಜಿನಿಯರಿಂಗ್ ಜೊತೆಗೆ ಡಿಪ್ಲೊಮೊ ಇರ್ಬೋದು, ಹಾಗೆ ಹಲವಾರು ಇದರಲ್ಲಿ ಕೆಲಸ ಓದ್ತಾ ಇರತಕ್ಕಂಥ ಮಕ್ಕಳಿಗೆ ಒಂದು ಚಿಕ್ಕ ಸಹಾಯವಾಗಿ ಇವತ್ತು ಈ ಒಂದು ಶ್ರೀಯುತ ನರ ನಿರಂಜನಪುರಿ ಹಾಗೂ ಈಶ್ವರಪುರಿಯವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶ ಅಷ್ಟೇ, ಮಕ್ಕಳಿಗೆ ಒಂದು ಚಿಕ್ಕ ಒಂದು ಉತ್ತೇಜನ ಕೊಟ್ಟರೆ ಅವರು ಮುಂದೆ ಒಳ್ಳೆಯ ರೀತಿಯಲ್ಲಿ ಬೆಳೀತಾರೆ. ಯಾಕೆಂದರೆ ಇವತ್ತು ವಿದ್ಯೆ ಅನ್ನೋದು ಬಹಳ ಮುಖ್ಯವಾದ ಒಂದು ವಿಚಾರ. ಇವತ್ತು ಹಣ ಮಾಡೋದು ಅಷ್ಟೇ ಮುಖ್ಯ ಅಲ್ಲ, ಹಣ ಮಾಡೋದು ಯಾರು ಕಳೆದೋಗುತ್ತೆ, ಆದರೆ ವಿದ್ಯೆ ಕಳೆದೋಗಲ್ಲ. ಹಣವನ್ನು ಯಾರು ಬೇಕಾದ್ರೆ ಕಿತ್ಕೊಂಡು ಹೋಗ್ಬೋದು, ಆದರೆ ವಿದ್ಯೆಯನ್ನು ಯಾರು ಕಿತ್ಕೊಂಡು ಹೋಗೋಲ್ಲ. ಯಾಕೆಂದರೆ ಇದು ನಮಗೆ ಇರತಕ್ಕ ಶಾಶ್ವತವಾದ ಒಂದು ಆಸ್ತಿ. ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಆಸ್ತಿ ಮಾಡ್ತೀವಿ. ಮಕ್ಕಳಿಗೆ ಆಸ್ತಿ ಮಾಡೋ ಬದಲು ಮಕ್ಕಳನ್ನೇ ಆಸ್ತಿ ಮಾಡಿ, ಅಂದರೆ ಅವ್ರ ವಿದ್ಯೆ ಕೊಡೋದ್ರ ಮೂಲಕ ಅವರೊಂದು ಇದು ಮಾಡಿದ್ರೆ ಸಮಾಜಕ್ಕೊಂದು ಬೆಳಕಾಗುತ್ತೆ. ಇದು ಕೇವಲ ಬರೀ ಒಂದು ಸಮಾಜಕ್ಕೋಸ್ಕರ ಮಾಡಿದ್ದಲ್ಲ, ಇಡೀ ಮಾನವೀಯತೆಯಲ್ಲಿ ಎಲ್ಲ ಮಾಡಬೇಕು. ಅದಕ್ಕೆ ವಾತ್ಸಲ್ಯ ಟ್ರಸ್ಟ್ ನಮ್ಮದು ಹಿಂದೆ ಹದಿನೈದು ವರ್ಷಗಳ ಕಾಲ ಇದು ಎಲ್ಲ ಸಮುದಾಯಕ್ಕೆ ಮಾಡ್ತಾಯಿದ್ದು. ಈ ವರ್ಷ ವಿಶೇಷವಾಗಿ ಕನಕ ಜಯಂತಿ ಇರೋದ್ರಿಂದ ಈ ಭಾಗದ ಜನರು ಕರೆದಿದ್ವಿ. ಒಟ್ಟು ಯೋ ಒಂಬೈನೂರು ಜನ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಏಳ್ನೂರೈವತ್ತು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀವಿ. ಇವತ್ತು ಬಂದಿರತಕ್ಕಂಥ ಮಕ್ಕಳು ಒಂದು ಮುನ್ನೂರು ಜನ ಇಲ್ಲಿದ್ದಾರೆ. ಇನ್ನು ಉಳಿದ ನಾನ್ನೂರೈವತ್ತು ಜನ ಮಕ್ಕಳಿಗೆ ಅವ್ರ ದೂರದ ಊರುಗಳು ಅಂದರೆ ಬಾ ಬೆಳಗಾಮು, ಚ ಬಿಜಾಪುರ, ಬೀದರ್ ಎಲ್ಲ ಇರೋದ್ರಿಂದ ಅವ್ರು ಮತ್ತೆ ಬಂದು ಹೋಗಿ ಖರ್ಚು ಜಾಸ್ತಿ ಆಗೋದ್ರಿಂದ ಮತ್ತು ಅವ್ರು ಯಾರು ಬರೋದು ಬೇಡ ಅಂತ ಅವ್ರ ಅಕೌಂಟ್ ನಂಬರಲ್ಲಿ ತಗೊಂಡಿದ್ವಿ. ಅವ್ರ ಅಕೌಂಟಿಗೆ ನೇರವಾಗಿ ಅವ್ರು ಜಮಾ ಮಾಡೋದ್ರ ಮೂಲಕ ಇದೊಂದು ಅಲ್ಪವಾಗಿ ಸಹಾಯ ಮಾಡೋದ್ರಿಂದ ಹೇಗೆ ಮಕ್ಕಳಿಗೆ ಒಂದು ಉತ್ತೇಜನ ಸಿಗುತ್ತೆ, ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗ್ತಾರೆ. ಇದೇ ನಮ್ಗೆ ಆಸ್ತಿ. ಹಾಗಾಗಿ ಇವತ್ತು ನಮ್ಮ ಸ್ನೇಹಿತರಾದ ಪದ್ಮನಾಭ ಅವರು, ನಮ್ಮ ಕೃಷ್ಣಮೂರ್ತಿಯವರು, ವಿನಯ್ ಅವರು, ನಮ್ಮ ರವಿಯವರು, ಎಲ್ಲರೂ ನಮ್ಮ ಸ್ವಾಮಿಗಳ ಸಮ್ಮುಖದಲ್ಲಿ ಇವತ್ತು ಮಾಡಿದ್ವಿ. ಇದ್ರ ಉದ್ದೇಶ ಅಷ್ಟೇ, ಸಮಾಜ ಒಳ್ಳೆಯದಾಗಿ ಬೆಳಿಬೇಕು, ಜಾತ್ಯತೀತವಾಗಿ ಬೆಳಿಬೇಕು, ಜೊತೆಗೆ ನಾವೆಲ್ಲ ಒಂದು ವಿಶ್ವಮಾನವರಿಗೆ ಬೆಳಿಬೇಕು.
ಸುಮಾರು ಎಷ್ಟು ವಸಂತಗಳಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್?
ಅಲ್ಲ, ಹದಿನೈದು ವರ್ಷ ಮಾಡಿದ್ದೀವಿ ಅದು ವಾತ್ಸಲ್ಯ ಟ್ರಸ್ಟಲ್ಲಿ. ಅದಕ್ಕೆ ವಾತ್ಸಲ್ಯ ಟ್ರಸ್ಟ್ ಅಂಗಸಂಸ್ಥೆ ಅಂತ ಹಾಕಿರೋದು. ಕನಕ ಟ್ರಸ್ಟು ಇದು ಮೊದಲನೇ ಬಾರಿ ಮಾಡ್ತಾ ಇರೋದು. ವಾತ್ಸಲ್ಯ ಟ್ರಸ್ಟಲ್ಲಿ ಸುಮಾರು ಸರಿ ಒಂದು ಹದಿನೈದು ವರ್ಷನೇ ಮಾಡಿದ್ವಿ, ರೆಗ್ಯುಲರ್ ಮಾಡ್ತಾಯಿದ್ದು. ಈ ಸರಿ ಕನಕ ಟ್ರಸ್ಟ್ ಆಗಿದೆ. ಅದ್ರ ಜೊತೆಗೆ ಈ ವರ್ಷ ನಾನು ಘೋಷಣೆ ಮಾಡಿದಾಗೆ ಒಂದು ಕೋಟಿ ರೂಪಾಯಿನ ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ದತ್ತಿಯಾಗಿಟ್ಟಿರ್ತೀನಿ. ಯಾರಿಗೆ ಅಗತ್ಯ ಇದೆಯೋ, ನಿಜವಾದ ಸಮಾಜಕ್ಕೆ ಬೇಕಾಗ್ತಾರೋ ಅವ್ರಿಗೆ ಕೊಡೋಂಥ ವ್ಯವಸ್ಥೆ ಖಂಡಿತ ಮಾಡ್ತೀವಿ
ಸರ್, ಕೆಲವು ಶಿಕ್ಷಣ ಸಂಸ್ಥೆ ಕಮರ್ಷಿಯಲ್ ಆಗ್ಬಿಟ್ಟಿದೆ, ಅಂಥ ಸಂಸ್ಥೆಗಳು
ಸರ್. ಅದು ಅದೇ ಹೇಳಿದ್ದು, ನಾವು ಸರ್ಕಾರಿ ಶಾಲೆಗಳನ್ನ ಯಾವ ಬಿಟ್ಟು ಅವಾಗ ಕಮರ್ಷಿಯಲ್ ಅಟ್ಯಾಚ್ ಮಾಡಿಬಿಟ್ಟು ಸರ್ಕಾರಿ ಶಾಲೆಗಳನ್ನ ಚೆನ್ನಾಗಿ ಚೆನ್ನಾಗಿ ಮಾಡಿದ್ರೆ ಅವರೇ ಕಮರ್ಷಿಯಲ್ ಹೋಗ್ತಾರೆ.
ಕಮರ್ಷಿಯಲ್ ಯಾಕೆ ನಿಮ್ಮನ್ನು ದುಡ್ಡು ಕೇಳ್ತಾರೆ ಅಂದರೆ ಅವ್ರು ಒಳ್ಳೆ ಶಿಕ್ಷಣ ಕೊಡ್ತಾ ಇದೀವಿ ಅಂತ. ಅದನ್ನು ನಾವು ಸರ್ಕಾರಿ ಶಾಲೆ ಮಾಡೋಣ. ಈಗ ನಾನು ನಮ್ಮೂರಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಶಾಲೆ ಕಟ್ಟಿಸ್ತಾರೆ, ಸರ್ಕಾರಿ ಶಾಲೆ. ನಾನು ಓದಿರೋ ಶಾಲೆ ಸುಮಾರು ಒಂದು ಕೋಟಿ ರೂಪಾಯಲ್ಲಿ ನಡೀತಾ ಇದೆ. ಈಗಾಗಲೇ ಅರ್ಧ ಕೆಲಸ ಬಂದಿದೆ, ಇನ್ನು ಅರ್ಧ ಮುಗಿ ಮುಗಿದ್ರೆ ಒಂದು ಕೋಟಿ ರೂಪಾಯಿ ಉದ್ಘಾಟನೆ ಆಗ್ತಿದೆ. ಸರ್ಕಾರಿ ನಾವು ನಾನು ಓದಿದ ಶಾಲೆ ಸರ್ಕಾರಿ ಶಾಲೆ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡೋದ್ರ ಮೂಲಕ ಖಂಡಿತವಾಗಿ ಮಕ್ಕಳಿಗೆ ಎಜುಕೇಷನ್ ಕೊಡ್ಬೋದು. ಏನು ಕನ್ನಡ ಶಾಲೆ ಕೂತು ಓದ್ಬಿಟ್ಟು ಅಂದ್ಬಿಟ್ಟು ಏನು ಬೇಜಾರು ಮಾಡ್ಕೊಳಂಗಿಲ್ಲ. ನಾವೆಲ್ಲ ಕನ್ನಡ ಓದೇ ಉದ್ಧಾರ ಆಗಿರೋದು. ಇವತ್ತು ನಾವು ಇಷ್ಟು ಆಸ್ತಿವಂತಾಗಿದೆ ಅಂದರೆ ಅದು ನಮ್ಮ ಅಪ್ಪ ಮಾಡಿದ ಆಸ್ತಿಯಿಂದ ಅಲ್ಲ, ಅದು ನಾವು ಕಲ್ತಿರೋ ವಿದ್ಯೆಯಿಂದ. ಹಾಗಾಗಿ ವಿದ್ಯಾವಂತರಾಗೋಣ. ವಿದ್ಯಾವಂತ ಅಂದರೆ ನಾನು ನೂರಾರು ಜನ ಸಹಾಯ ಮಾಡ್ಬೋದು. ಇದು ಇವತ್ತು ಏನು ಒಂದು ಕೆಲಸ ಮಾಡಿದ್ದು ಅಂದರೆ ಇವತ್ತು ಅವರು ಸಹಾಯ ಪಡೆದಿದ್ದಾರೆ, ನಾಳೆ ಅವರೇ ನೂರಾರು ಜನ ಸಹಾಯ ಮಾಡ್ತಾರೆ ಇಲ್ಲಿ ಬಂದಿರೋ ಮಕ್ಕಳು. ಇದೊಂದು ಸ್ಫೂರ್ತಿ ಆಗಲಿ ಅಂತ ಮಾಡಿರೋದು. ಎಲ್ಲರಿಗೂ.